The evolution of environment across different time zones, ತುಂಬ ಟೈಮ್ ತಗೊಂಡಿದೆ, through successive changes is called as ecological succession. Mutualism or symbiotic relationship plus plus. ಆ ಎವಲ್ಯೂಷನ್ ಪ್ರಾಸೆಸ್ ಅಲ್ಲಿ ಕೊನೆಯ ಹಂತದಲ್ಲಿ ಯಾವ ಸ್ಪೀಶೀಸ್ ಕಾಣಿಸ್ಕೊಳ್ತವೆ, they are called as climax community. ಆಯ್ತಾ? ಜಗತ್ತಲ್ಲಿ ನ್ಯೂಟ್ರಲ್ ಇಂಟ್ರಾಕ್ಷನ್ಸ್ ಅಂತ ಯಾವುದಿಲ್ಲ. Either it should be positive or either it should be negative. Okay sir, you got to know what is positive interaction and what is negative interaction. Okay, ecological succession ಕನ್ನಡದಲ್ಲಿ ಪರಿಸರ ಅನುಕ್ರಮಣ ಅಂತ ಕರಿತೀವಿ. ರಾಕ್ಸ್ ವೆದರಿಂಗ್ ಆಗಿ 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 ಸಾಯಿಲ್ ಬರುತ್ತೆ. ಸಾಯಿಲಲ್ಲಿ ಸೆಡಿಮೆಂಟ್ಸ್ ಇರುತ್ತೆ, ಸೆಡಿಮೆಂಟ್ಸ್ ಅಲ್ಲಿ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ರಾಕ್ ಸರ್ಫೇಸ್ ಮೇಲೆ ರಾಕ್ಸ್ ವೆದರಿಂಗ್ ಆಗಿ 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 ಸಾಯಿಲ್ ಬರುತ್ತೆ. ಮಣ್ಣು ಬಂದಿರೋದು ಹೆಂಗೆ? ಅದು ಮಣ್ಣಿದೆ ರೋಡಲ್ಲಿ, ಅದು ಹೆಂಗ್ ಬಂದಿರೋದು ಅದು? ಕಲ್ಲು ವೆದರಿಂಗ್ ಆಗಿ ಬಂದಿರೋದು ಅದು. Yes or no? Okay, soil ಒಳಗಡೆ ಏನಿದೆ? ಸೆಡಿಮೆಂಟ್ಸ್ ಇದೆ. ಸೆಡಿಮೆಂಟ್ಸ್ ಒಳಗಡೆ ಏನಿದೆ? ನ್ಯೂಟ್ರಿಯೆಂಟ್ಸ್ ಇದೆ. ಸೊ ಈ ಸಾಯಿಲ್ ಸರ್ಫೇಸ್ ಮೇಲೆ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಯಾವಾಗ ಆ ನ್ಯೂಟ್ರಿಯೆಂಟ್ಸು ಓಕೆ ವಾಟರ್ ಮತ್ತು ಸನ್ಲೈಟ್ ಎಕ್ಸ್ಪೋಸ್ ಆಯ್ತು, ವಾಟರ್ಗೆ ಮತ್ತು ಸನ್ಲೈಟ್ಗೆ ಎಕ್ಸ್ಪೋಸ್ ಆಯ್ತು, ಅಲ್ಲಿ ಕಲ್ಲಿನ ಬಂಡೆ ಮೇಲೆನೆ ಪಾಚಿ ಬೆಳೀತು. ಕಲ್ಲಿನ ಬಂಡೆ ಮೇಲೆನೆ ಪಾಚಿ ಬೆಳೀತು. ಲೈಕೆನ್ಸ್ ಅಂತ ಕರಿತೀವಿ. ಅಲ್ಲ, ಪಾಚಿಗಳಲ್ಲಿ ನೂರಾರು ತರ ಇದಾವೆ, ನಾನು ಹೇಳ್ತಿರೋ ಪಾಚಿ ಅದು ಲೈಕೆನ್ಸ್. ಸೊ ನಾವು ನೀವು ಬಯಾಲಜಿ ಪರ್ಸ್ಪೆಕ್ಟಿವ್ ಇಂದ ಬಂದು ಬಯಾಲಜಿ ಪರ್ಸ್ಪೆಕ್ಟಿವ್ ನೀವು ಮಾತಾಡ್ಬೇಕಾದ್ರೆ, the first organism to arrive on this earth ಯಾವುದು? ಅಮೀಬಾ. ಓಕೆ, ಫಸ್ಟ್ ಯೂನಿಸೆಲ್ಲಾರ್ ಬಂತು, ಆಮೇಲೆ ಮಲ್ಟಿ ಸೆಲ್ಲಾರ್ ಬಂತು. Amoeba was the first organism to arrive ಅಂತ ಹೇಳ್ತೀವಿ. ಬಟ್ ಎವಲ್ಯೂಷನ್ ಪರ್ಸ್ಪೆಕ್ಟಿವ್ ನಲ್ಲಿ it was lichens. Okay, ಇಲ್ಲಿ ಎಕಾಲಜಿ ಪರ್ಸ್ಪೆಕ್ಟಿವ್ ಮಾತಾಡ್ತಾ ಇದ್ದೀನಿ ನಾನು, ಬಯಾಲಜಿ. ಸೊ ಇಲ್ಲಿ ಫಸ್ಟ್ ಬಂದಿದ್ದು ಲೈಕೆನ್ಸ್, ಪಾಚಿ ಬಂತು. ಪಾಚಿ ಹೆಂಗ್ ಬಂತು ನಿಮ್ಗೆ ಹೇಳಿದೆ. ರಾಕ್ ಸರ್ಫೇಸ್ ಮೇಲೆ ನ್ಯೂಟ್ರಿಯೆಂಟ್ಸ್ ಇತ್ತು, ನ್ಯೂಟ್ರಿಯೆಂಟ್ಸು ವಾಟರ್ ಮತ್ತು ಸನ್ಲೈಟ್ ಎಕ್ಸ್ಪೋಸ್ ಆದಾಗ ಅಲ್ಲೇ ಪಾಚಿ ಬೀಳ್ತು. ಆಯ್ತಾ? ಸರಿ, ಪಾಚಿ ಬಂತು. ಓಕೆ, ಪಾಚಿಯಿಂದ ಏನ್ ಬಂತು? ವೀಡ್ಸ್ ಬಂತು. ವೀಡ್ಸ್ ಅಂದ್ರೆ ಕಳೆಗಳು. ಕಳೆ ಗೊತ್ತಲ್ಲ, ಸಣ್ಣ ಸಣ್ಣದಾಗಿ ಬೆಳ್ಕೊಂಡಿರ್ತವೆ ತೋಟದಲ್ಲೆಲ್ಲ. ಕಳೆಗಳು. ವೀಡ್ಸ್ ಇಂದ ಗ್ರಾಸಸ್ ಬಂತು, ಹರ್ಬ್ಸ್ ಬಂತು, ಶ್ರಬ್ಸ್ ಬಂತು, ಸ್ಮಾಲ್ ಟ್ರೀಸ್ ಬಂತು, ಮೀಡಿಯಂ ಸೈಜ್ ಟ್ರೀ ಬಂತು, ಲಾಸ್ಟ್ ಒಂದು ದೊಡ್ಡ ಆಲದ ಮರ ಬಂತು. Largest tree on earth is banyan tree. ಆಯ್ತಾ? ಸರಿ, ಈಗ ಹೇಳಿ, ಎವಲ್ಯೂಷನ್ನು ರ್ಯಾಂಡಮ್ ಆಗಿ ನಡೀತಾ, ಸ್ಟೆಪ್ ಬೈ ಸ್ಟೆಪ್ ನಡೀತಾ? Okay, step by step. ಈಗ ಡಿಫೈನ್ ನೋಡಿ. ಈಗ The evolution of environment, ಕೇಳಿಸ್ಕೊಳ್ಳಿ, the evolution of environment across different time zones and through successive changes is called as ecological succession. The evolution of environment across different time zones, ತುಂಬಾ ಟೈಮ್ ತಗೊಂಡಿದೆ, through successive changes is called as ecological succession. The evolution of environment across different time zones through successive changes is called as ecological succession. ಈ ಎವಲ್ಯೂಷನ್ ಅಲ್ಲಿ, ಓಕೆ, ಈ ಎವಲ್ಯೂಷನ್ ಅಲ್ಲಿ ನೋಡಿ, ಯಾವ ಸ್ಪೀಶೀಸ್ ಫಸ್ಟ್ ಬಂತಲ್ಲ, ಯಾವ ಸ್ಪೀಶೀಸ್ ಫಸ್ಟ್ ಬಂತಲ್ಲ, it is called as pioneer species ಅಂತ. Here it is lichens. The first ಅಥವಾ the organisms that are first to arrive in the evolution ಅಥವಾ the organisms that are first to arrive in the succession is called as pioneer species. ಏನ್ ಕರಿತೀವಿ? ಪೈನೀರ್ ಸ್ಪೀಶೀಸ್. ಆಯ್ತಾ? ಈಗ ಎವಲ್ಯೂಷನ್ ಆಗಿ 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 ಲಾಸ್ಟಿಗೆ ಒಂದು ದೊಡ್ಡ ಆಲದ ಮರ ಬಂತಪ್ಪ, ದೊಡ್ಡ ಆಲದ ಮರ ಬಂತು ಸರ್. ಈಗ ನಿಮಗೆ ಗೊತ್ತು ಎವಲ್ಯೂಷನ್ ಇನ್ ಸ್ಟಾಪ್ ಆಗಲ್ಲ, ಎವಲ್ಯೂಷನ್ is continuous. Okay, ಆಲದ ಮರಕ್ಕಿಂತ ದೊಡ್ಡ ಮರ ಯಾಕೆ ಬರಲಿಲ್ಲ? ಈಗ ಸ್ಟೆಪ್ ಎವಲ್ಯೂಷನ್ ಆಗಿ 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 ಒಂದು ಬ್ಯಾನಿಯನ್ ಟ್ರೀ ಬಂತಲ್ಲ, ಓಕೆ, ಒಂದು ಪಾಚಿಯಿಂದ ಹಿಡಿದು ಒಂದು ಬ್ಯಾನಿಯನ್ ಟ್ರೀ ಬಂತಲ್ಲ, ಮತ್ತೆ ಬ್ಯಾನಿಯನ್ ಟ್ರೀಕಿಂತ ದೊಡ್ಡ ದೊಡ್ಡ ಟ್ರೀ ಯಾಕೆ ಬರಲಿಲ್ಲ? ಆಲದ ಮರಕ್ಕಿಂತ ದೊಡ್ಡ ಮರ ಬಂದ್ರೆ earth cannot sustain it species, ಭೂಮಿ ಅದನ್ನ ಸಾಕಾಗಲ್ಲ. ಈಗ ಡೈನೋಸರ್ಗಳನ್ನ ಸಾಕ್ಲಿಕ್ಕೆ ಅರ್ತ್ ಕೈಲಿ ಆಯ್ತಾ? ಇಲ್ಲ. ಡೈನೋಸರ್ ಈ ಬಿಲ್ಡಿಂಗ್ ಗಾತ್ರ ಒಂದು ಪ್ರಾಣಿ ಇದ್ರೆ ಎಲ್ಲಿ ಸಾಕೋದು? ನಮ್ಮ KPSC building ಇದೆಯಲ್ಲ, from ground floor to third floor, ಇಷ್ಟು ಪೂರ್ತಿ ಸೇರೋದು ಒಂದು ಡೈನೋಸರ್, ಅದು ಹೆಂಗ್ ಸಾಕೋದು? ರಿಸೋರ್ಸ್ ಸ್ಕೇರ್ಸಿಟಿ ಬಂತು, ವೈಪ್ ಔಟ್ ಸ್ಪೀಶೀಸ್. ಮನುಷ್ಯನ್ನೇ ತಡ್ಕೊಳಕ್ಕಾಗ್ತಿಲ್ಲ, ಮನುಷ್ಯನ್ಕಿಂತ ಬುದ್ಧಿಜೀವಿ ಬಂದ್ರೆ earth cannot sustain that species. ಅವಾಗ nature will attain its equilibrium. ಒಂದು ಎವಲ್ಯೂಷನ್ ಆಗ್ತಾ ಇರುತ್ತಲ್ಲ, ಒಂದು ಸ್ಟೇಜ್ ಅಲ್ಲಿ ಸ್ಟಾಪ್ ಆಗುತ್ತೆ. ಯಾಕೆ ಸ್ಟಾಪ್ ಆಗುತ್ತೆ ಅಂದ್ರೆ because earth will attain ಅಥವಾ nature will attain its equilibrium, ಅದಕ್ಕೆ ಎವಲ್ಯೂಷನ್ ಸ್ಟಾಪ್ ಆಗುತ್ತೆ. ಆ ಎವಲ್ಯೂಷನ್ ಪ್ರಾಸೆಸ್ ಅಲ್ಲಿ ಕೊನೆಯ ಹಂತದಲ್ಲಿ ಯಾವ ಸ್ಪೀಶೀಸ್ ಕಾಣಿಸ್ಕೊಳ್ತವೆ? They are called climax community. When environment attain its equilibrium, the species that are arrived at the last of the evolution process are called as climax community. Okay, ಈ ಎವಲ್ಯೂಷನ್ ನಡೆದಿರುವಂತ ಈ ಪರ್ಟಿಕ್ಯುಲರ್ ಜಿಯೋಗ್ರಫಿಕಲ್ ಏರಿಯಾವನ್ನ ನಾವು ಸೆರೆ ಅಂತ ಕರಿತೀವಿ. Sere is a particular geographical area.
where the ecological succession has taken place. ಅದರಲ್ಲಿ ಎರಡು ತರದವೆ. Ecological succession we have two types. One is primary succession, secondary succession. ಆಯ್ತಾ? ಈಗ ಜಾಗ ಖಾಲಿ ಇತ್ತು ನೋಡಿ, ಫುಲ್ ಜಾಗ ಖಾಲಿ ಇತ್ತು. ಸಕ್ಸೆಷನ್ ಹೊಸ್ದಾಗಿ ಶುರು ಆಗಿದೆ. ಸಕ್ಸೆಷನ್ ಹೊಸ್ದಾಗಿ ಶುರು ಆಗಿದೆ, it is primary succession. ಆಯ್ತಾ? ಅಂದ್ರೆ ಎವಲ್ಯೂಷನ್ ಪ್ರಾಸೆಸ್ಸು ಹೊಸ್ದಾಗಿ ಶುರು ಆದ್ರೆ it is called as primary succession. Sir, evolution ನಡೀತಾ ಇತ್ತು sir, but due to some natural calamities ಅದು ಸ್ಟಾಪ್ ಆಯ್ತು. ಆ ನಂತರದಲ್ಲಿ ಮತ್ತೆ ರೀಸ್ಟಾರ್ಟ್ ಆದ್ರೆ it is called as secondary succession. ಹೊಸದಾಗಿ ಶುರು ಆದ್ರೆ ಪ್ರೈಮರಿ, ನ್ಯಾಚುರಲ್ ಕೆಲಾಮಿಟಿಯಿಂದ ಟೆಂಪರರಿ ಸಸ್ಪೆಂಡ್ ಆಗಿ ಮತ್ತೆ ರೀಸ್ಟಾರ್ಟ್ ಆದ್ರೆ ಸೆಕೆಂಡರಿ. ಪ್ರೈಮರಿನಲ್ಲಿ ಎರಡು ತರ, ಒಂದು ಕ್ಸೆರಾರ್ಚು, ಒಂದು ಹೈಡ್ರಾರ್ಚು. ಎಕಲಾಜಿಕಲ್ ಸಕ್ಸೆಷನ್ ಟೆರಸ್ಟ್ರಿಯಲ್ ಈಕೋಸಿಸ್ಟಮ್ ಅಲ್ಲಿ ಶುರು ಆದ್ರೆ ಕ್ಸೆರಾರ್ಚ್, ಅಕ್ವಾಟಿಕ್ ಈಕೋಸಿಸ್ಟಮ್ ಅಲ್ಲಿ ಶುರು ಆದ್ರೆ ಹೈಡ್ರಾರ್ಚ್. This is all about ecological succession. So I'll repeat one more time. The evolution of environment across different time zones and through successive changes is called as ecological succession. ಆಯ್ತಾ? In the process of evolution, the species that are first to arrive are called as pioneer species. ಆಯ್ತಾ? In the process of evolution, when environment of the nature, when the nature attains its equilibrium, the species that are arrived at the last is called as climax community. Ecological succession ನಡೆದಿರುವಂತ ಈ ಪರ್ಟಿಕ್ಯುಲರ್ ಜಾಗ್ರಫಿಕಲ್ ಏರಿಯಾವನ್ನ we call it as ಸೆರೆ. ಇದು ಹೊಸದಾಗಿ ಶುರು ಆದ್ರೆ ಪ್ರೈಮರಿ, ಸ್ಟಾರ್ಟ್ ಆಗಿ ನ್ಯಾಚುರಲ್ ಕೆಲಾಮಿಟಿಯಿಂದ ಸ್ಟಾಪ್ ಆಗಿ ಮತ್ತೆ ರೀಸ್ಟಾರ್ಟ್ ಆದ್ರೆ secondary. Primary succession terrestrial ecosystem ಅಲ್ಲಿ ಶುರು ಆದ್ರೆ ಕ್ಸೆರಾರ್ಚು, ಅಕ್ವಾಟಿಕ್ ಇಕೋಸಿಸ್ಟಮ್ ಅಲ್ಲಿ ಶುರು ಆದ್ರೆ ಹೈಡ್ರಾರ್ಚ್. Environmental we have two types of interaction. One is biotic biotic, other one is biotic abiotic. So biotic biotic happens for food, biotic abiotic happens for habitat. Okay, habitat, water, carbon dioxide, etc. ಈಗ ಇದನ್ನು ಬಿಟ್ಬಿಡಿ ಇದನ್ನು. Okay, you consider only this. Okay, so biotic biotic ಅಲ್ಲಿ we have two types. Biotic biotic ಅಲ್ಲಿ we have two types. One is positive interaction, one is negative interaction. ಅರ್ಥ ಆಗ್ತಿದ್ಯಾ? ಬಯೋಟಿಕ್ ಬಯೋಟಿಕ್ ಇಂಟ್ರಾಕ್ಷನ್ಸ್ ಅಲ್ಲಿ we have two types. One is positive interaction, one is negative interaction. Sir, ಯಾವುದು ಪಾಸಿಟಿವ್ ಯಾವುದು ನೆಗೆಟಿವ್? ನೋಡಿ, ನಾನು ನಿಮ್ಗೆ ಒಂದು ಉದಾಹರಣೆ ಕೊಡ್ತೇನೆ. ಅಯ್ಯೋ ಎಕ್ಸಾಂಪಲ್, ಆರ್ಗ್ಯಾನಿಸಮ್ ಎ ಮತ್ತು ಬಿ ಇರುತ್ತೆ.
Organism A, organism B. Notes ನೋಡ್ಬಿಡಿ, ಕ್ಲೋಸ್ ಬಿಟ್ಬಿಡಿ ಅದನ್ನು. ಈಗ ಅಬ್ಸರ್ವ್ ಮಾಡಿ, ಕ್ಲೋಸ್ it. So ಈಗ ಆರ್ಗ್ಯಾನಿಸಮ್ ಎ ಮತ್ತೆ ಆರ್ಗ್ಯಾನಿಸಮ್ ಬಿ ಇರುತ್ತೆ, ಇವೆರಡು ಇಂಟ್ರಾಕ್ಟ್ ಮಾಡ್ತವೆ. ಇಂಟ್ರಾಕ್ಟ್ ಮಾಡಿದಾಗ ಆರ್ಗ್ಯಾನಿಸಮ್ ಎಗೆ ಲಾಭ ಆಗುತ್ತೆ, ಓಕೆ, ಬೆನಿಫಿಟ್ ಆಗುತ್ತೆ, ಅದಕ್ಕೆ ನಾನು ಪ್ಲಸ್ ಬರೀತೇನೆ. ಆರ್ಗ್ಯಾನಿಸಮ್ ಬಿಗೆ ಈ ಇಂಟ್ರಾಕ್ಷನ್ ಇಂದ ಲಾಭನೂ ಆಗಲ್ಲ, ನಷ್ಟನೂ ಆಗಲ್ಲ, ಝೀರೋ ಬರೀತೀನಿ. ಓಕೆ, ಇದು positive interaction, negative interaction? It's positive interaction. One organism is benefited, other organism is neither benefited nor harmed. It is positive interaction. ಆಯ್ತಾ? ಸರಿ, ಈಗ ಎರಡು ಆರ್ಗ್ಯಾನಿಸಮ್ ಇಂಟ್ರಾಕ್ಟ್ ಮಾಡ್ತವೆ, ಎರಡು ಆರ್ಗ್ಯಾನಿಸಮ್ ಇಂಟ್ರಾಕ್ಟ್ ಮಾಡ್ತವೆ, ಬಟ್ ಒಂದಕ್ಕೆ ಲಾಭ ಆಗುತ್ತೆ, ಇನ್ನೊಂದಕ್ಕೆ ನಷ್ಟ ಆಗುತ್ತೆ. Positive, negative? One organism is benefited, other organism is harmed. Positive or negative? Negative, because one is harmed ಅಲ್ಲ. ಅರೆ ಓಕೆ, ಒಂದು ಆರ್ಗನಿಸಮ್ಗೆ ಹಾರ್ಮ್ ಆಗುತ್ತೆ, ಇನ್ನೊಂದು ಆರ್ಗನಿಸಮ್ಗೆ ಲಾಭ ಬೆನಿಫಿಟ್ ಆಗಲ್ಲ, ಲಾಭನೂ ಆಗಲ್ಲ, ನಷ್ಟನೂ ಆಗಲ್ಲ, ನೆಗೆಟಿವ್. ಓಕೆ, ಎರಡಕ್ಕೂ ಲಾಭ ಆಗುತ್ತೆ, ಇದು ಪಾಸಿಟಿವ್. ಎರಡಕ್ಕೂ ನಷ್ಟ ಆಗುತ್ತೆ, ಎರಡಕ್ಕೂ ನಷ್ಟ ಆಗುತ್ತೆ. ಆಮೇಲೆ ಮೈನಸ್ ಇಂಟು ಮೈನಸ್ ಪ್ಲಸ್ ಅದು ಪಾಸಿಟಿವ್ ಅಂತ, this not math. Okay, ಎರಡಕ್ಕೂ ಲಾಭ ಆಗಲ್ಲ, ಎರಡಕ್ಕೂ ನಷ್ಟ ಆಗಲ್ಲ, ಅದು ಪಾಸಿಟಿವ್ ಅಲ್ಲ, ನೆಗೆಟಿವ್ ಅಲ್ಲ, ನ್ಯೂಟ್ರಲ್ ಇಂಟ್ರಾಕ್ಷನ್. ಬಟ್ ಜಗತ್ತಲ್ಲಿ ನ್ಯೂಟ್ರಲ್ ಇಂಟ್ರಾಕ್ಷನ್ಸ್ ಅಂತ ಯಾವುದೂ ಇಲ್ಲ. ಜಗತ್ತಲ್ಲಿ ನ್ಯೂಟ್ರಲ್ ಇಂಟ್ರಾಕ್ಷನ್ಸ್ ಅಂತ ಯಾವುದೂ ಇಲ್ಲ. Either it should be positive or either it should be negative. Okay sir, you got to know what is positive interaction and what is negative interaction. Okay, ಈಗ ಫಸ್ಟ್ ನೆಗೆಟಿವ್ ಇಂಟ್ರಾಕ್ಷನ್ ಬಗ್ಗೆ ಮಾತಾಡೋಣ. There are four types of negative interaction. ಆಯ್ತಾ? Four types of negative interaction. One is amensalism, predation, parasitism, competition ಅಂತ ಇರುತ್ತೆ. Amensalism, predation, parasitism, competition. Okay, ಈಗ ನಾನು ಒಂದು ಸೆಟ್ ಆಫ್ ಎಕ್ಸಾಂಪಲ್ಸ್ ಕೊಡ್ತಾ ಬರ್ತೀನಿ. ಎಕ್ಸಾಂಪಲ್ಸ್ನ ಅರ್ಥ ಮಾಡ್ಕೊಂಡು ಒಂದು ಫಾರ್ಮುಲಾ ಬರಿತೀವಿ. ಫಾರ್ಮುಲಾ ಇಟ್ಕೊಂಡು ಇದು ಯಾವ ತರ ಇಂಟ್ರಾಕ್ಷನ್ ಅಂತ ಜಡ್ಜ್ ಮಾಡ್ತೀವಿ. Cattle is trampling the grass. Okay, ಅಂದ್ರೆ ಒಂದು ಹಸು, ಓಕೆ, ಕ್ಯಾಟಲ್ ಅಂದ್ರೆ ಗೊತ್ತಲ್ಲ, ಹಸು. ಓಕೆ, ಸೊ ಹಸು ಒಂದು ಹುಲ್ ಮೇಲೆ ಬಿದ್ದು ಒದ್ದಾಡ್ತಾ ಇದೆ. ಹಸು ಒಂದು ಹುಲ್ ಮೇಲೆ ಮಲ್ಕೊಂಡಿದೆ ಅಂತ ಇಟ್ಕೊಂಡು, ಹಸು ಹುಲ್ ಮೇಲೆ ಮಲ್ಕೊಳ್ಳೋದ್ರಿಂದ ಹಸುಗೇನಾದ್ರು ಲಾಭ ಆಯ್ತಾ?
ಹುಲ್ ಮೇಲೆ ಬಿದ್ದು ಹುಲ್ ಮೇಲೆ ಮಲ್ಕೊಂಡು ಒದ್ದಾಡ್ತಾ ಇದೆ ಅದು. ಅದಕ್ಕೇನೋ ಲಾಭ ಆಯ್ತಾ? ಇಲ್ಲ. ನಷ್ಟ ಏನಾದ್ರು ಆಯ್ತಾ? ಲಾಭನೂ ಆಗಿಲ್ಲ, ನಷ್ಟನೂ ಆಗಿಲ್ಲ. ಬಟ್ ಹಸು ಹುಲ್ ಮೇಲೆ ಮಲ್ಕೊಂಡು ಒದ್ದಾಡೋದ್ರಿಂದ ಹುಲ್ಲು ಒಂದಕ್ಕೆ ನಷ್ಟ ಆಗಿ ಇನ್ನೊಂದಕ್ಕೆ ಲಾಭನೂ ಆಗ್ತಿಲ್ಲ, ನಷ್ಟನೂ ಆಗ್ತಿಲ್ಲ ಅಂದ್ರೆ this kind of negative interaction is called as amensalism. But ನೀವು ಫಾರ್ಮುಲಾ ಬರ್ಕೋಬೇಕಾದ್ರೆ ಯಾವ ತರ ಅರ್ಥ ಮಾಡ್ಕೊಳ್ತೀವಿ ಅಂತ ಬಹಳ ಇಂಪಾರ್ಟೆಂಟು. ಅವ್ನು ಯಾರೋ ಬಿದ್ದ ಅಲ್ಲಿ, ಏನ್ ಮಾಡ್ಬಿಟ್ಟಿದ್ದೀನಿ ನಾನು, ಪ್ಲಸ್ ಮಾಡ್ಬಿಟ್ಟಿದ್ದೀನಿ ಇದನ್ನ. ಯಾಕು ಅಂತ ಕೇಳಿದ್ರೆ, ಸರ್ ಇದು ಹಸು ಹುಲ್ಮೇಲೆ ಬಿದ್ದು ಹಸು ಹುಲ್ಮೇಲೆ ಮಲ್ಕೊಳ್ಳೋದ್ರಿಂದ ಹಸುಗೆ ಒಂಥರ ಮಜಾ ಸಿಗುತ್ತೆ ಸರ್. ನಿಮ್ಗೆ ಹೆಂಗ್ ಬೇಕಂಗ ಅರ್ಥ ಮಾಡ್ಕೊಳಂಗಿಲ್ಲ, ಅಲ್ಲಿ ಹೆಂಗಿದೆ ಹಂಗ ಅರ್ಥ ಮಾಡ್ಕೋಬೇಕು. ಹಸುಗ್ ಲಾಭನೂ ಆಗಿಲ್ಲ, ನಷ್ಟನೂ ಆಗಿಲ್ಲ, ಆಯ್ತು, it is ಇದು, ಆಯ್ತಾ. ಸಿಂಹ ಜಿಂಕಿನ್ ಬೇಟೆ ಆಡ್ತಾ ಇದೆ, ಸಿಂಹಕ್ಕೆ ಲಾಭ ಆಯ್ತಾ ನಷ್ಟ ಆಯ್ತಾ? Lion is benefited, right, because it got food, but deer is killed. Plus ಮತ್ತೆ ಮೈನಸ್, ಪ್ಲಸ್ ಮೈನಸ್ ಬಂದ್ರೆ it is called as predation, ಆಯ್ತಾ. ಆಮೇಲೆ ನೋಡಿ, ನೀವು ನೆಗೆಟಿವ್ ಇಂಟ್ರಾಕ್ಷನ್ ಬಗ್ಗೆ ಮಾತಾಡ್ತಿದ್ದೀರಾ ಅಂತಂದ್ರೆ ಎಲ್ಲಾದ್ರೂ ಒಂದ್ ಕಡೆ ಮೈನಸ್ ಇರಲೇಬೇಕು, ಎಲ್ಲಾದ್ರೂ ಒಂದ್ ಕಡೆ ಮೈನಸ್ ಇರಲೇಬೇಕು, ಅಂದ್ರೆ ಒಂದು ಆರ್ಗ್ಯಾನಿಸಮ್ಗೆ ಹಾರ್ಮ್ ಆಗಿರ್ಲೇಬೇಕು, ಆಯ್ತಾ. ಸರಿ, ಲೀಚ್ ವರ್ಸಸ್ ಬಫೆಲೋ. ಲೀಚ್ ಹೋಗಿ ಬಫೆಲೋಗೆ ಕಚ್ಕೊಂಡು ರಕ್ತ ಹೀರ್ತಾ ಇದೆ. ಬಫೆಲೋಗೆ ಲಾಭ ಆಯ್ತಾ ನಷ್ಟ ಆಯ್ತು? ನಷ್ಟ. ಅವ್ನು ಯಾರ ಬಫೆಲೋಗೆ ಏನಾಗತ್ತೆ ಬಿಡಿ ಸರ್, ಅವೆಲ್ಲ ಮ್ಯಾಟ್ರ, ನಿಮ್ಗೆ ಹೆಂಗ್ ಬೇಕಂಗ್ ಅರ್ಥ ಮಾಡ್ಕೊಳಂಗಿಲ್ಲ. ಅದು ಎಮ್ಮೆಗೆ ಏನಾಗುತ್ತೆ ಸರ್? ಎಮ್ಮೆಗೆ ಏನೂ ಆಗಲ್ಲ, ಅದು ಎಮ್ಮೆ ಸರ್ ಅದು. ಸರ್ ಲೀಚಿಗೆ ಬ್ಲಡ್ ಸಿಕ್ತು, ಬಫೆಲೋ ಬ್ಲಡ್ ಲಾಸ್ ಆಯ್ತು. ಪ್ಲಸ್ ಮೈನಸ್ ಬಂದ್ರೆ it is called as parasitism. Okay, so ಏನ್ ಡೌಟ್ ಬರುತ್ತೆ ಇವಾಗ? ಇದು ಇದು ಸೇಮ್ ಇದೆ ಅಂತ ಬರುತ್ತೆ. ಆ ಥರ ಸೇಮ್ ಇದ್ದಾಗ ನೋಡಿ, ಪ್ಲಸ್ ಮೈನಸ್ ಪ್ಲಸ್ ಮೈನಸ್ ಇದೆ. ಇಲ್ಲಿ ಲಾಭವನ್ನು ಪಡೆದಿರುವಂತ ಜೀವಿ, ಓಕೆ, ಅದ್ರಲ್ಲಿ ಅಡ್ವಾಂಟೇಜ್ ಯಾರಿಗೆ ಸಿಕ್ಕಿದೆ ಅದು ಪ್ರಿಡೇಟರ್ ಆಗಿದ್ರೆ ಅದು ಪ್ರಿಡೇಷನ್. ಓಕೆ, ಬೆನಿಫಿಟ್ ಆಗಿರುವಂತ ಆರ್ಗ್ಯಾನಿಸಮ್ ಪ್ಯಾರಾಸೈಟ್ ಆಗಿದ್ರೆ it is parasitism. So when you write plus and minus, you need to cross verify which organism is benefited, ಆಯ್ತಾ? ಸರಿ, ಇರೋದು ಒಂದೇ ಜಿಂಕೆ, ಅದಕ್ಕೋಸ್ಕರ ಚೀತಾ ಮತ್ತೆ ಲಯನ್ನು ಎರಡು ಜಗಳಾಡ್ತಾ ಇದ್ದಾವೆ.
ಎರಡಕ್ಕೂ ಜಗಳ ಆಡ್ಕೊಂಡು ಎರಡಕ್ಕೂ ನಷ್ಟ ಆಗುತ್ತೆ. Minus minus, that is competition. ಇಬ್ಬರ ಜಗಳ ಮೂರನೇ ಅವ್ರಿಗೆ ಲಾಭ ಅನ್ನೋ ಥರ ಆಯ್ತು. ಇವರಿಬ್ಬರು ಜಗಳ ಆಡ್ಸೋದು ಜಿಂಕೆ ಒಳಗಿರುತ್ತೆ, ಎಲ್ಲಿ ಒಳಗಿರುತ್ತೆ ಅದು ಬೇಡ, ಇವರಿಬ್ಬರು ಜಗಳ ಆಡ್ತಿರೋದು ಅಷ್ಟೇ ಬೇಕು ಇವಾಗ. Yes or no? ಹಾಂ, so this is negative interactions. ಇದೇ ಎಕ್ಸಾಂಪಲ್ ಕೊಡ್ತಾರೆ ಅಂತ ಹೇಳಕ್ ಬರಲ್ಲ, ಅವ್ರು ಯಾವ ಎಕ್ಸಾಂಪಲ್ ಬೇಕಾದ್ರೂ ಕೊಡ್ಬೋದು. Should understand the example, write down the formula and judge the interaction. ಈಗ let us come to positive interaction. Positive ಅಲ್ಲಿ ಒಂದು ತಮ್ ರೂಲ್ ಅಂದ್ರೆ ಎಲ್ಲೂ ಕೂಡ ಮೈನಸ್ ಬರಲೇಬಾರದು. ಓಕೆ, ಬಟ್ ಇಲ್ಲಿ ಮೈನಸ್ ಇದೆಯಲ್ಲ ಸರ್, ಇದು ಪ್ರಿಂಟಿಂಗ್ ಮಿಸ್ಟೇಕ್, ಪ್ಲಸ್ ಅದು. ಓಕೆ, ಪಾಸಿಟಿವ್ ಇಂಟ್ರಾಕ್ಷನ್ಸ್ ಅಲ್ಲಿ ಯಾವುದೇ ಕಾರಣಕ್ಕೂ ಒಂದು ಆರ್ಗ್ಯಾನಿಸಮ್ ಕೂಡ ಹಾರ್ಮ್ ಆಗಬಾರ್ದು. ಬೆನಿಫಿಟ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಹಾರ್ಮ್ ಆಗಬಾರ್ದು, ಆಯ್ತಾ? So one is commensalism, second one is mutualism. One is commensalism, one is mutualism. ಸರಿ, ಕಮೆನ್ಸಾಲಿಸಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಇಲ್ಲಿ ನೋಡಿ, shortage of sleep, studying until 2 PM. ಓದಬೇಕು. ಓಕೆ, ಎನಿವೆ, ಒಂದು ಹಸು ಹುಲ್ ಮೇಯ್ತಾ ಇರುತ್ತೆ, ಕೇಳಿಸ್ಕೊಳ್ಳಿ. ಒಂದು ಹಸು ಹುಲ್ ಮೇಯ್ತಾ ಇರುತ್ತೆ. ಆ ಹುಲ್ಲನ್ನ ಮೇಯುವಿನ ಹಸುವಿನ ಮೇಲೆ ಒಂದು ಪಕ್ಷಿ ಕೂತಿರುತ್ತೆ. ಸೊ ಕ್ಯಾಟಲ್ is grazing, ಅದ್ರ ಮೇಲೆ ಒಂದು ಬರ್ಡ್ ಕೂತಿರುತ್ತೆ. ಯಾಕೆ ಕೂತಿರುತ್ತೆ ಅಂದ್ರೆ, ಹಸು ಹುಲ್ ಮೇಯ್ಬೇಕಾದ್ರೆ ಆ ಹುಲ್ಲಲ್ಲಿರುವಂತ ಇನ್ಸೆಕ್ಟ್ಸ್ ಹಿಂಗ್ ಹಾರತ್ತಪ್ಪ. ಈ ಮೇಲ್ ಕೂತಿರೋ ಪಕ್ಷಿ ಏನ್ ಮಾಡುತ್ತೆ, ಆ ಇನ್ಸೆಕ್ಟ್ಸ್ ನ ಕ್ಯಾಚ್ ಮಾಡಿ ತಿನ್ನುತ್ತೆ, ಆಯ್ತಾ? ಇಲ್ಲಿ ಇಂಟ್ರಾಕ್ಷನ್ ನಡೀತಿರೋದು ಕೌ ಮತ್ತೆ ಬರ್ಡಿಗೆ, ಇನ್ಸೆಕ್ಟ್ ಅಲ್ಲ. Getting my point? ಈಗ ಒಂದು ಹಸು ಹುಲ್ ಮೇಯ್ತಾ ಇದೆ. ಹಾ ಸರ್, ಮುಂದಕ್ಕೆ ಕೇಳ್ಬಿಡಿ, ಇರ್ಲಿ, I will repeat. Okay, I love to narrate. You are asking for climax. Madam ji, ಇನ್ನು ಹಸು ಹುಲ್ ಮೇಯ್ಬೇಕಲ್ಲ, ಅರ್ಧ ಅದ ಸಾಕು ಸರ್ ನಿಲ್ಸಿ ಅಂದ್ಬಿಟ್ರೆ ಅದಕ್ಕೆ ಹಂಗ್ರಿ ಆಗತ್ತೆ. Let it eat fully, right? Let the bird sit comfortably, let the insects fly.
ಓಕೆ, ಈಗ ಹಸು ಹುಲ್ ಮೇಯ್ತಾ ಇದೆ, ಅದ್ರ ಮೇಲೆ ಒಂದು ಪಕ್ಷಿ ಕೂತಿದೆ. ಯಾಕೆ ಕೂತಿದೆ? Because ಅದು ಗ್ರೇಸ್ ಮಾಡ್ಬೇಕಾದ್ರೆ ಅಲ್ಲಿಂದ ಇನ್ಸೆಕ್ಟ್ಸ್ ಹಾರ್ತವೆ, ಈ ಪಕ್ಷಿ ಕ್ಯಾಚ್ ಮಾಡ್ತೀನಂತೆ. Because of that cow, bird is getting benefited. ಹೌದಾ ಇಲ್ಲ? ಹಸುವಿಂದ ಪಕ್ಷಿಗೆ ಲಾಭ ಆಯ್ತಾ ಇಲ್ಲ? ಪ್ಲಸ್. ಬಟ್ ಪಕ್ಷಿಯಿಂದ ಹಸುಗೆ ಲಾಭ ಆಯ್ತಾ? ಇಲ್ಲ, ಝೀರೋ. ಅವನು ಯಾರೋ ಬಿದ್ದ, ಇಲ್ಲ ಸರ್ ಪಕ್ಷಿಯಿಂದನೂ ಹಸುಗೆ ಲಾಭ ಆಗುತ್ತೆ ಸರ್. ಹೆಂಗ್ ಲಾಭ ಆಗುತ್ತೆ? ಅದಕ್ಕೆ ಏನಾದ್ರು ಬ್ಯಾಕಲ್ಲಿ ಸ್ವಲ್ಪ ಬೆನ್ನಲ್ಲಿ ಇಚ್ಚಿಂಗ್ ಆಗ್ತಿದ್ರೆ ಅದು ನಾನು ಹೇಳೋದನ್ನ ಇಚ್ಚಿಂಗ್ ಆಗ್ತಿದೆ ಅಂತ ಸೆಲ್ಫ್ ಅಸಂಪ್ಷನ್ಸ್ ಹೋಗ್ಬಾರ್ದು. ಓಕೆ, ಇಂಪ್ರೂವೈಸ್ ಮಾಡ್ಬಿಡಿ ಸ್ಟೋರಿನ. ಓಕೆ ಸರಿ. So the cow is not getting benefited, so but harm ಆಗ್ತಿಲ್ಲ, zero. This is called as commensalism. Okay, ಒಂದು organism is benefited, the other organism is neither harm nor benefited. ಆಯ್ತಾ? ಸರಿ, ಈಗ ಮ್ಯೂಚುವಲಿಸಮ್ ಬರೋಣ. Mutualism is also called as symbiotic relationship. Mutualism is also called as symbiotic relationship. Already ನಿಮ್ಗೆ ಇದನ್ನ ಹೇಳಿದ್ದೀನಿ, ಬಟ್ ಇನ್ನೊಂದ್ಸತಿ ರಿಪೀಟ್ ಮಾಡುತ್ತೆ. ಕೋರಲ್ ಪಾಲಿಪ್ ಅಂತ ಇರುತ್ತೆ. Coral polyp is a tiny animal living inside the oceans. ಇದ್ರ ಜೊತೆಗೆ ಒಂದು ಪಾಚಿ ವಾಸ ಮಾಡ್ತಾ ಇರುತ್ತೆ, ಆಲ್ಗೆ, ಝೂಕ್ಸಾಂತಲೆ. ಕೋರಲ್ ರೀಫ್ ಮಾಡೋಕೆ ಹೇಳಿದ್ನೇ ಇಲ್ಲ ಇದನ್ನ ಮೇಡಮ್ ಜಿ? ಹೇಳಿದ್ನೇ ಇಲ್ಲ. ಯಾವ ಕೋರಲ್ ರೀಫ್ ನಮಗೆಲ್ಲ ಮರ್ತೋಗಲ್ಲ. You forgot completely? Oh great. ನೋಡಿ, ಓಷನ್ಸ್ ಅಲ್ಲಿ ಎರಡು ಇರುತ್ತೆ, ಎರಡು ಆರ್ಗನಿಸಮ್ ಇರುತ್ತೆ. ಒಂದು ಕೋರಲ್ ಪಾಲಿಪ್ ಅಂತ, it's very tiny animal. Zooxanthellae ಅಂತ, it's algae, it's a marine algae. ಆಯ್ತಾ? ಇವೆರಡು ರಿಲೇಶನ್ಶಿಪ್ ಎಂಟ್ರ ಆ ರಿಲೇಶನ್ಶಿಪ್ ಅಲ್ಲ, ಇದು symbiotic relationship, girl friend boy friend relationship ಅಲ್ಲ. Okay, so this is symbiotic relationship. Okay, symbiotic relationship ಅಂತಂದ್ರೆ ಏನು? ಇದನ್ ಬಿಟ್ಟು ಇದಿರಲ್ಲ, ಇದನ್ ಬಿಟ್ಟು ಇದಿರಲ್ಲ, ಒಂದು kind of girl friend boy friend relationship. Okay, ಇದನ್ ಬಿಟ್ಟು ಇದಿರಲ್ಲ, ಇದನ್ ಬಿಟ್ಟು ಇದಿರಲ್ಲ. ಯಾಕೆಂದ್ರೆ ಇದು ಬದುಕೋದಕ್ಕೋಸ್ಕರ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಇದು ಬದುಕೋದಕ್ಕೋಸ್ಕರ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಹಾಗಾದ್ರೆ explain the symbiotic relationship that exist between coral polyp and zooxanthellae ಅಂತ ಕೇಳಿದ್ರೆ ಅಲ್ಟಲ್ ನೋಡಿ, coral polyp it's a animal, tiny animal. ಅದು ಬದುಕಬೇಕು ಅಂದ್ರೆ ಏನ್ ಬೇಕು? ಫುಡ್ ಬೇಕು. ಈ ಫುಡ್ ಯಾರು ಕೊಡ್ತಿರ್ತಾರೆ? ಝೂಕ್ಸಾಂತಲೆ ಕೊಡ್ತಾರೆ. ಆಯ್ತಾ? ಈ ಝೂಕ್ಸಾಂತಲೆ ಫುಡ್ ಪ್ರಿಪೇರ್ ಮಾಡಬೇಕು ಅಂತಂದ್ರೆ ಫೋಟೋಸಿಂಥಸಿಸ್ ಮಾಡ್ಬೇಕು. ಅದಕ್ಕೆ ಏನ್ ಬೇಕು? ಕಾರ್ಬನ್ ಡೈಆಕ್ಸೈಡ್ ಬೇಕು. ಅದ್ಯಾರು ಕೊಡ್ತಿರ್ತಾರೆ? ಕೋರಲ್ ಪಾಲಿಪ್ ಕೊಡ್ತಾರೆ.
ಕೋರಲ್ ಪಾಲಿಪಿಗೆ ಬೇಕಾಗಿರೋಂಥ ಫುಡ್ ಅನ್ನ ಝೂಕ್ಸಾಂತಲೆ ಕೊಡ್ತಾ ಇರುತ್ತೆ. ಝೂಕ್ಸಾಂತಲೆ ಫುಡ್ ಪ್ರಿಪೇರ್ ಮಾಡಬೇಕು ಅಂದ್ರೆ ಫೋಟೋಸಿಂಥಸಿಸ್ ಮಾಡಬೇಕು, ಅದಕ್ಕೆ ಕಾರ್ಬನ್ ಡೈಆಕ್ಸೈಡ್ ಬೇಕು. ಆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಕೋರಲ್ ಪಾಲಿಪ್ ಕೊಡ್ತಾರೆ, ಆಯ್ತಾ? ಈಗ ಈ ಫುಡ್ ಅನ್ನು ತಿಂದ ಕೋರಲ್ ಪಾಲಿಪ್ ಚೆನ್ನಾಗಿ ಬೆಳೀತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ. ಬೆಳೆದು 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 ಒಂದಲ್ಲ ಒಂದಿನ ಸಾಯುತ್ತೆ. ಕೋರಲ್ ಪಾಲಿಪ್ ಸತ್ತ ಮೇಲೆ ಅದರ ಸ್ಕೆಲಿಟಲ್ ಸ್ಟ್ರಕ್ಚರ್ಸ್ ಅಲ್ಲಿ, ಕೋರಲ್ ಪಾಲಿಪ್ ಸತ್ತ ಮೇಲೆ ಅದರ ಸ್ಕೆಲಿಟನ್ಸ್ ಅಲ್ಲಿ ಸುಣ್ಣ ಇರುತ್ತೆ, ಕ್ಯಾಲ್ಸಿಯಂ ಕಾರ್ಬೊನೇಟ್. Calcium carbonate. ಈ ಕ್ಯಾಲ್ಸಿಯಂ ಕಾರ್ಬೊನೇಟ್ ಓಷನ್ಸ್ ಅಲ್ಲಿ ಡೆಪಾಸಿಟ್ ಆಗಿ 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 ಸುಣ್ಣದ ಕಲ್ಲಿನ ಬಂಡೆಗಳ ಫಾರ್ಮೇಶನ್ ಆಗ್ತವೆ. They are called as coral reefs. They are the rocky bodies which are made up of calcium carbonate. ಈ ಕ್ಯಾಲ್ಸಿಯಂ ಕಾರ್ಬೊನೇಟ್ ಹೆಂಗ್ ಎಲ್ಲಿಂದ ಬಂತು? Skeletal structures of coral polyp ಇಂದ ಬಂತು. And coral reefs are the habitat for 70% of the marine organisms. ಆ ಸುಣ್ಣದ ಕಲ್ಲಿನ ಬಂಡೆಗಳಿರ್ತಾವಲ್ಲ, they provide habitat facility for aquatic organism. But due to global warming, oceans temperature ಜಾಸ್ತಿ ಆಗ್ತದೆ. ಹಾಗಾಗಿ ಸುಣ್ಣದ ಕಲ್ಲಿನ ಬಂಡೆಗಳು ಕರಗ್ತಾ ಇದೆ. This phenomena is called coral bleaching. What is the impact of coral bleaching ಅಂತಂದ್ರೆ, 70% of the marine organisms will lose their habitats. Mutualism or symbiotic relationship plus plus.